ಮಂಕುತಿಮ್ಮನ ಕಗ್ಗ ಡಿವಿಜಿ. ದಿವಸದಿಂ ದಿವಸಕ್ಕೆ ನಿಮಿಷದಿಂ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದೆ ಬದುಕ ನೂಕುತಿರು, ವಿವರಗಳ ಜೋಡಿಸುವ ಯಜಮಾನ ಬೇರಿಹನು, ಸವೆಸು ನೀ ಜನುಮವನು ಮಂಕುತಿಮ್ಮ. ಅರ್ಥ: ಭವಿಷ್ಯದ ಬಗ್ಗೆ ಚಿಂತೆ ಮಾಡುತ್ತಾ ಕೂರದೆ ಇಂದಿನ ದಿನ ಚೆನ್ನಾಗಿ ಬದುಕಬೇಕೆಂದು ಡಿ ವಿ ಜಿ ಇಲ್ಲಿ ಸೊಗಸಾಗಿ ತಿಳಿಸಿಕೊಟ್ಟಿದ್ದಾರೆ. ಪ್ರತಿದಿನ ಪ್ರತಿ ನಿಮಿಷ ಭವಿಷ್ಯತ್ತಿನ ಬಗ್ಗೆ ಮುಂದೇನಾಗುವುದೋ ಎಂದು ಚಿಂತೆ ಮಾಡುತ್ತಾ ಕೊರಗುತ್ತಾ ಕೂರದೆ ಸಿಕ್ಕ ಬದುಕನ್ನು ಸಂತಸದಿಂದ ಅನುಭವಿಸುತ್ತಿರಬೇಕು. ನಮ್ಮ ಜೀವನದ ವಿವರವನ್ನು, ಅಂದರೆ ಜೀವನದ ಕ್ಷಣಗಳನ್ನು ಜೋಡಿಸುವ ಯಜಮಾನ ಬೇರೆ ಒಬ್ಬನಿದ್ದಾನೆ. ಹಾಗಾಗಿ ಈ ಕ್ಷಣವನ್ನು ಸಂತಸದಿಂದ ನೀ ಸವೆಸು ಮಂಕುತಿಮ್ಮ ಎಂದಿದ್ದಾರೆ.